ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ. ಏನು ದಿನಪ್ಪ ಅಂತಂದ್ರೆ ಆಗಸ್ಟ್ 15. ಎಲ್ಲರೂ ಭಯಕ್ಕೆ ಹೋಗ್ಬೇಡ್ರಿ, ನೀ ಹೊಸದೇನು ಹೇಳಾಕತ್ತೀನಿ ಅಂತೇಳಿ. ನಾ ಹೊಸದೇನು ಹೇಳಂಗಿಲ್ಲ ರೀ ಅಪ್ಪ, ಆದರೂ ಹೇಳಾಕತ್ತೀನಿ ಒಂದು ಮಾತು. ಯಾಕಂದ್ರೆ ಆಗಿದ್ದನ್ನು ಹೇಳಾಕತ್ತೀನಿ ನಾನು ನಿಮಗೆ. ಆಗಸ್ಟ್ 15 ಅಂತಂದ್ರೆ ಇವತ್ತು ಏನು ಭಾರತದಾಗ ನಮ್ಮ ದೇಶ ಅಂತ ಅನ್ಕೊಂಡು ಬದುಕ್ತಿರ್ತಾರಲ್ಲ ಅವರೆಲ್ಲ ಇವತ್ತು ಎದೆ ಮುಟ್ಕೊಂಡು ಹೇಳ್ಬೇಕು, ಪುಣ್ಯ ಮಾಡಿ ನಾ ಇಂಥ ಭೂಮಿಯಾಗ ಹುಟ್ಟಾಕಂತೇಳಿ. ಯಾಕಂದ್ರೆ ಈ ತಾಯಿ ಯಾರನ್ನೂ ಕೈ ಬಿಡಲಿಲ್ಲ. ಪವಿತ್ರ ಭೂಮಿಯಾಗ ಹುಟ್ಟಿ ಕೆರೆಂದ ಭಾರತ್ ಮಾತೆಯ ಹೆಸರಿಗೆ ಕಳಂಕ ತರತ್ತಾರ ಒಬ್ಬೊಬ್ರು ಸೋಷಿಯಲ್ ಮೀಡಿಯಾದಾಗ. ಇಂಥ ಪುಣ್ಯ ಭೂಮಿ ಒಳಗೆ ಹುಟ್ಟಿ ಕೆರೆಂದ ಹೆಣ್ಮಕ್ಳು ಅರಿವಿ ಕಳೆದು ಕುಣ್ಯಾತಾರ ಸೋಷಿಯಲ್ ಮೀಡಿಯಾದಾಗ. ನಾ ಬಿಡುದಿಲ್ಲ, ಭಾರತಾಂಬೆ ಅಂತ ಹೆಸರೈತಿ ಭೂಮಿಗೆ. ಹೊರಗಿಂದ ಬಂದ್ರೂ ಅಪ್ಕೊಂತಾಳ ತಾಯಿ, ಬರ್ರಿಪ್ಪ ನೀವು ನನ್ನ ಮಕ್ಳು ಅಂತೇಳಿ. ಆದ್ರೆ ಹೊರಗಿಂದ ಬಂದಂಥವ್ರು ತಿಂತಾರೆ, ಉಣ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ನಮ್ಮ ದೇಶದಾಗ ಇದ್ಕೊಂಡು ಕೇಸಿಂದ ಬೇರೆ ದೇಶಕ್ಕೆ ಜೈಕಾರ ಹಾಕ್ತಾರೆ. ಉದಾಹರಣೆಗೆ ಪಾಕಿಸ್ತಾನಕ್ಕೆ ಅಂತಾರೆ ನೋಡ್ರಿ ಅಲ್ಲ ಅಂದಾರ, ಅದು ನಿಮಗೂ ಗೊತ್ತೈತಿ. ಇರಲಿ, ಇವತ್ತೊಂದು ಹುಲಿ ಹುಟ್ಟಿದ ದಿನ ಇವತ್ತು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರು ಹೋರಾಡಿದರು, ಎಲ್ಲ ಮಾಡಿದ್ರು. ಲಾಸ್ಟ್ನಾಗ ನಮ್ಮವರ ಹಿಡಿದು ಕೊಟ್ರು, ಮಣ್ಣು ಮಾಡಿದ್ರು. ಅವರೊಬ್ಬರೇ ಅಂತಲ್ಲ, ವೀರ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಸಿಂಧೂರ್ ಲಕ್ಷ್ಮಣ್ ಆಗಿರ್ಬೋದು, ಇನ್ನೂ ಅನೇಕ ದೊಡ್ಡ ದೊಡ್ಡವರೆಲ್ಲ ಮಣ್ಣಾಗ್ಯಾರ. ಅವರಾಗಲೇ ಆಗಿಲ್ಲ, ನಮ್ಮ ದೇಶದವ್ರು ಹಿಡಿದು ಕೊಟ್ಟು ಕೆಸಂದು ಮಣ್ಣು ಮಾಡ್ಯಾರ. ಅದು ನಿಮಗೂ ಗೊತ್ತೈತಿ. ನನ್ನ ಮಾತನಾಗ ಏನಾರು ತಪ್ಪೈತೆ ನನಗೆ ಕ್ಷಮೆ ಇರಲಪ್ಪ. ಅದೇ ಮಾತು ಕರೆ ಇತ್ತಂದ್ರೆ ಎಲ್ಲರೂ ಕಮೆಂಟ್ ಮಾಡಿರಿ. ಜೈ ಭಾರತ್.